ತವಾ ರುಮಾಲಿ ರೋಟಿಯನ್ನು ಮಾಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ ಈ roti. ಮಾಡೋದು ಕೂಡ ತುಂಬ ಸುಲಭ, ಚಪಾತಿ ಮಾಡುವಷ್ಟೇ ಸುಲಭವಾಗಿದೆ. ಇದನ್ನು ನೀವು ರೋಲ್ಸನ್ನು ಮಾಡೋದಕ್ಕೆ ಬಳಸ್ಕೊಳ್ಬೋದು ಅಥವಾ ವೆಜ್ ನಾನ್ ವೆಜ್ ಕರಿಗೋ ಜೊತೆ ತಿನ್ಕೊಳ್ಳೋದಕ್ಕೆ ಈ ರೋಟಿಯನ್ನು ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಕಡಾಯನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ಟು ಅದರ ಮೇಲೆ ಮಾಡ್ತಾರೆ, ಆದರೆ ಹಂಚ ಮೇಲೆ ಕೂಡ ಸುಲಭವಾಗಿ ಮಾಡ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ. ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೋಟಿಯನ್ನು ಮಾಡೋದಕ್ಕೆ ಈ ರೀತಿ ಒಂದು ದೊಡ್ಡ ಪರಾತ್ ಅಥವಾ ಪ್ಲೇಟನ್ನು ತಗೊಳ್ಳಿ. ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು, ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಬಿಸಿ ಮಾಡ್ಕೊಂಡಿರುವಂಥ ಹಾಲನ್ನು ತಗೊಂಡಿದ್ದೀನಿ. ಹಾಲನ್ನು ಬಿಸಿ ಮಾಡ್ಕೊಂಡ್ಬಿಟ್ಟೇ ಹಾಕ್ಕೊಳ್ಳಿ, ಅಂದರೆ ಚೆನ್ನಾಗಿ roti ಬರುತ್ತೆ ಸಾಫ್ಟಾಗಿ. ನಾವು ಚಪಾತಿಗೆ ಯಾವ ರೀತಿ ಹಿಟ್ಟನ್ನು ನಾದ್ತೀವಿ ಅದೇ ರೀತಿ ನಾದ್ಕೊಳ್ಬೇಕು. ಆದರೆ ಈ ಹಿಟ್ಟನ್ನು ಸರಿಯಾಗಿ ನಾದ್ಕೊಳ್ಳಿ. ಎಷ್ಟು ಸರಿಯಾಗಿ ನಾದ್ಕೋತೀರಾ ಅಷ್ಟು ಸರಿಯಾಗಿ ನಿಮ್ಮ roti ಬರುತ್ತೆ. ಒಂದು ಅರ್ಧ ಗಂಟೆ ಇದನ್ನು ನೆನೆಸ್ಕೊಳ್ಳಿ. ಅರ್ಧ ಗಂಟೆ ಆಗಿದ್ಮೇಲೆ ಮತ್ತೊಂದು ಸಲ ನಾನು ಇದನ್ನು ಸಾಫ್ಟಾಗಿ ನಾದ್ಕೊಂಡಿದ್ದೀನಿ. ಆಮೇಲೆ ನೀವು ಯಾವ ಸೈಜ್ನಲ್ಲಿ ರೋಟಿಯನ್ನು ಮಾಡ್ತೀರಾ ಆ ಸೈಜ್ನಲ್ಲಿ ಈ ರೀತಿ ಉಳ್ಳೆಗಳನ್ನು ಮಾಡ್ಕೊಂಡ್ಬಿಟ್ಟು ಇಟ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಇದ್ರ ಮೇಲೆ ಸ್ವಲ್ಪ ನಾನೀಗ ಎಣ್ಣೆಯನ್ನು ಬ್ರಷ್ನಿಂದ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ಇದ್ರ ಮೇಲೆ ಕಾಟನ್ ಬಟ್ಟೆಯನ್ನು ಹಾಕಿ ಒಂದು ಹದಿನೈದು ನಿಮಿಷ ಇದನ್ನು ರೆಸ್ಟ್ ಆಗೋದಕ್ಕೆ ಬಿಡಿ. ಎಷ್ಟು ಸರಿಯಾಗಿ ಹಿಟ್ಟು ನೆನೆಯುತ್ತೆ ಅಷ್ಟು ಸರಿಯಾಗಿ ಈ roti ಬರುತ್ತೆ. ಈಗ ನಾನು ಉಳಿದಿರುವಂತಹ ಉಳ್ಳೆಗಳ ಮೇಲೆ ಕಾಟನ್ ಬಟ್ಟೆಯನ್ನು ಮುಚ್ಚಿಟ್ಟಿದ್ದೀನಿ, ಡ್ರೈ ಆಗಬಾರ್ದು ಅಂತ. ಈಗ ಒಣ ಹಿಟ್ಟನ್ನು ಹಚ್ಕೊಳ್ಳಿ, ಸರಿಯಾಗಿ ಒಣ ಹಿಟ್ಟನ್ನು ಹಚ್ಕೊಳ್ಳಿ. ತೆಳುವಾಗಿ ಲಟಾಸ್ಕೊಳ್ಬೇಕು, ಅದಕ್ಕಾಗಿ ಅಂಟ್ಕೊಳ್ಳಲ್ಲ. ಹಿಟ್ಟನ್ನು ಸರಿಯಾಗಿ ಹಚ್ಕೊಂಡ್ರೆ ತೆಳುವಾಗಿ ಲಟಾಸ್ಕೊಳ್ಳೋದಕ್ಕೆ ಬರುತ್ತೆ ಮತ್ತು ಅಂಟ್ಕೊಳ್ಳೋದಿಲ್ಲ. ನೋಡಿ ಯಾವ ಥರ ನಾನು ಲಟಾಸ್ಕೊತಾ ಇದ್ದೀನಿ ಅಂತ. ಇದರಲ್ಲಿ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿದ್ದೀನಿ, ಅದರಿಂದ ಈ roti ಸ್ಟ್ರಿಂಕ್ ಆಗೋದಿಲ್ಲ, ಸರಿಯಾಗಿ ಲಟಾಸ್ಕೊಳ್ಳೋದಕ್ಕೆ ಬರುತ್ತೆ. ಥಿಕ್ನೆಸ್ ಇಷ್ಟಿರಬೇಕು. ಈಗ ಹಂಚನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ತಂದೂರಿ roti ಮಾಡುವಾಗ ಹಂಚನ್ನು ಸರಿಯಾಗಿ ಬಿಸಿ ಮಾಡ್ಕೊಳ್ಬೇಕು. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಈ ರೀತಿ ಸ್ಪ್ರೆಡ್ ಮಾಡಿ ಹಚ್ಕೊಳ್ಳಿ. ಇದ್ರ ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಕೊಳ್ಳಿ. ಉದುರಿಸ್ಕೊಂಡ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಇದನ್ನು ಸರಿಯಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ roti ಹಂಚ ಮೇಲೆ ಅಂಟ್ಕೊಳ್ಳೋದಿಲ್ಲ. ನೋಡಿ ಈಗ ಈ ರೋಟಿಯನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣವೇ ಇದನ್ನು ತಿರುಗಿಸ್ಕೊಳ್ಬೇಕು. ಹಂಚು ಸರಿಯಾಗಿ ಬಿಸಿಯಾಗಿರುತ್ತೆ. ಇದನ್ನು ಈ ರೀತಿ ಉಲ್ಟಾ ಪಲ್ಟಾ ಮಾಡ್ಕೋತಾ ಬೇಯಿಸ್ಕೊಳ್ಳಿ. ಇದ್ರ ಮೇಲೆ ಎಣ್ಣೆ ಏನು ಹಚ್ಕೊಳ್ಬಾರ್ದು. ಒಂದು ನಿಮಿಷದಲ್ಲಿ ಎರಡು ಕಡೆಯಿಂದ ಸರಿಯಾಗಿ ಈ ರೀತಿ ಉಲ್ಟಾ ಪಲ್ಟಾ ಮಾಡ್ಕೋತಾ ರೋಟಿಯನ್ನು ಬೇಯಿಸ್ಕೊಳ್ಳಿ. ಜಾಸ್ತಿ ಟೈಮ್ ಹಂಚ ಮೇಲೆ ಇದನ್ನು ಇಡಬಾರ್ದು, ಇಲ್ಲಾಂದರೆ ಪಾಪಡ್ ಥರ ಆಗಿಬಿಡುತ್ತೆ. ತೆಳುವಾಗಿ ಮಾಡ್ಕೊಂಡಿದ್ವಿ, ಅದಕ್ಕಾಗಿ ಈ ರೋಟಿಯನ್ನು ಬಿಸಿ ಬಿಸಿಯಾಗಿಯೇ ತಿನ್ಕೊಳ್ಬೇಕು. ತಣ್ಣಗಾಗಿದ್ಮೇಲೆ ರಬ್ಬರ್ ಥರ ಆಗಿಬಿಡುತ್ತೆ. ನೀವು ಬೇಕಾದರೆ ಹಾಟ್ ಬಾಕ್ಸ್ನಲ್ಲಿ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊಂಡ್ಬಿಟ್ಟು ಈ ರೋಟಿಯನ್ನು ಹಾಕಿ ಇಡ್ಬೋದು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಬಿಸಿಯಾಗಿಯೇ ಇರುತ್ತೆ roti. ಬಿಸಿ ಬಿಸಿಯಾಗಿಯೇ ತಿನ್ಕೊಳ್ಳಿ. ತುಂಬಾ ಸಾಫ್ಟಾಗಿ ಬಂದಿದೆ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕೈಯಲ್ಲಿ ಈ ರೀತಿ ನಾವು ಹಿಡ್ಕೊಂಡ್ರೂ ಕೂಡ ಮೊದಲು ಯಾವ ರೀತಿ ಇರುತ್ತೆ ಅದೇ ರೀತಿ ಆಗಿಬಿಡುತ್ತೆ, ಮುರಿಯೋದಿಲ್ಲ, ಏನೂ ಆಗೋದಿಲ್ಲ.
ತುಂಬಾ ಸಾಫ್ಟ್ ಆದಂತಹ ಈ ರುಮಾಲಿ ರೋಟಿಯನ್ನು ರೋಲ್ಸ್ಗಳನ್ನು ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ವೆಜ್ ನಾನ್ ವೆಜ್ ಕರಿಗಳ ಜೊತೆ ತಿನ್ಕೊಳ್ಳೋದಕ್ಕೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸುಲಭವಾಗಿ ಮನೆಯಲ್ಲಿ ಹಂಚ್ ಮೇಲೆ ಈ ವಿಧಾನದಲ್ಲಿ ಮಾಡ್ಕೊಳ್ಳಿ. ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಕಡಾಯಿಯನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಮಾಡ್ತಾರೆ. ಸೇಮ್ ಅದೇ ರೀತಿಯ ಟೇಸ್ಟ್ ಇರುತ್ತೆ ಇದರದ್ದು ಕೂಡ. ಟ್ರೈ ಮಾಡಿ ನೋಡಿ, ಕಮೆಂಟ್ ಒಳಗೆ ತಿಳಿಸಿ ವಿಡಿಯೋ ಹೇಗೆ ಅನ್ನಿಸ್ತಂತ. ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Instagram ಮತ್ತು ಫೇಸ್ಬುಕ್ ಪೇಜಿಗೂ ಫಾಲೋ ಮಾಡ್ಕೊಳ್ಳಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. Thank you.